ನಮಸ್ಕಾರ ವೀಕ್ಷಕರೇ. ಬರೋಬ್ಬರಿ 16 ವರ್ಷಗಳ ಕಾಲ ಕಪ್ಗಾಗಿ ಅಭಿಮಾನಿಗಳು ಕಂಡಂತಹ ಕನಸು ಹಾಗೆ ಅವರ ಕಾಯುವಿಕೆಗೆ ಅಂತಿಮವಾಗಿ RCB women's ಅವರು ಕಪ್ಪನ್ನ ಗೆದ್ದು ಎಲ್ಲರ ಕನಸನ್ನ ನನಸು ಮಾಡಿದ್ದಾರೆ. ಮಹಿಳಾ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಸ್ಮೃತಿ ಮಂದಣ್ಣ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿರುದ್ಧ ಭರ್ಜರಿ 8 ವಿಕೆಟ್ಗಳ ಗೆಲುವು ದಾಖಲಿಸಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮೊದಲ ಬಾರಿಗೆ ಕಿರೀಟವನ್ನ ಮುಡಿಗೇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಕ್ರಿಕೆಟ್ ಲೋಕದಲ್ಲಿ ಎಲ್ಲಿ ಕೇಳಿದರೂ ಬರೀ RCB RCB ಪದವೇ ಪ್ರತಿಧ್ವನಿಸುತ್ತಿದೆ. ಹೀಗೆ ಬೆಂಗಳೂರು ತಂಡದ ಆಟಕ್ಕೆ ಕೋಟಿ ಕೋಟಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಈ ರೀತಿ ಬೆಂಗಳೂರು ತಂಡ ಅಬ್ಬರಿಸಿ 2024ರ ಸಾಲಿನ ವುಮೆನ್ಸ್ ಪ್ರೀಮಿಯರ್ ಲೀಗ್ ಕಪ್ಪನ್ನ ಗೆದ್ದು ಇತಿಹಾಸವನ್ನ ನಿರ್ಮಿಸುವುದಕ್ಕೆ ಒಬ್ಬ ಕನ್ನಡತಿ ಕಾರಣ. ಆ ಕನ್ನಡತಿ ಹೆಸರೇ shreyanka Patel. ಈ ಅಭೂತಪೂರ್ವ ಗೆಲುವಿನಲ್ಲಿ ಕನ್ನಡತಿ shreyanka Patel ಅವರ ಪಾತ್ರ ಅತ್ಯಂತ ಮಹತ್ವವಾಗಿದ್ದು, 21 ವರ್ಷದ shreyanka Patel ಅವರು ಒಟ್ಟು 13 ವಿಕೆಟ್ ಅನ್ನು ಉರುಳಿಸಿ ಪರ್ಪಲ್ ಕ್ಯಾಪ್ ವಿನ್ನರ್ ಕೂಡ ಆಗಿದ್ದಾರೆ. ಹೀಗಾಗಿ shreyanka Patel ಈಗ ಹೊಸ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. ಆದರೆ ಇವರು ಯಾರ ಮಗಳು ಗೊತ್ತಾ? RCB ತಂಡವು ಮೊನ್ನೆ ಕಪ್ಪನ್ನ ಗೆಲ್ಲುವುದಕ್ಕೆ ಮಹತ್ವ ಪಾತ್ರನ ವಹಿಸಿದ್ದು ಇದೇ ಶ್ರೇಯಾಂಕಾ. shreyanka Patel ಅವರು ಒಟ್ಟು 3.3 ಓವರ್ನಲ್ಲಿ 12 ರನ್ನನ್ನು ನೀಡಿ 4 ವಿಕೆಟನ್ನು ಕಬಳಿಸಿ ದೆಹಲಿ ಕ್ಯಾಪಿಟಲ್ಸ್ ತಂಡದ ಎಡೆಮುರಿಯನ್ನು ಕಟ್ಟಿದ್ರು. ಈ ಮೂಲಕ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾದ್ರೆ shreyanka Patel ಯಾರು? ಶ್ರೇಯಾಂಕಾ ಹುಟ್ಟಿದ್ದು ಎಲ್ಲಿ? ಶ್ರೇಯಾಂಕಾ ಅವರ ತಂದೆ ಏನು ಮಾಡ್ತಿದ್ದಾರೆ? ಇದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು RCB ಅಭಿಮಾನಿ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಬೆಂಗಳೂರು ಹುಡುಗಿ shreyanka Patel ಅವರು ಹುಟ್ಟು ಬೆಳೆದಿದ್ದು ಎಲ್ಲ ಬೆಂಗಳೂರಿನಲ್ಲೇ. ಪಾಟೀಲ್ ಅವರು 31 ಜುಲೈ 2002ರಂದು ಬೆಂಗಳೂರಿನಲ್ಲಿ ಜನಿಸ್ತಾರೆ. ಹೀಗಾಗಿ shreyanka Patel ಮಾತು ಕೂಡ ಬೆಂಗಳೂರಿನ ರೀತಿಯಲ್ಲೇ ಇದೆ. ಹೀಗೆ ನಮ್ಮ ಬೆಂಗಳೂರು ಬೆಡಗಿ ಶ್ರೇಯಾಂಕಾ ಬಾಲ್ಯದಲ್ಲಿ ಕ್ರಿಕೆಟ್ ಆಟಗಾರ್ತಿ ಆಗ್ತೀನಿ ಅಂತ ಅಂದುಕೊಂಡೇ ಇರಲಿಲ್ಲ. ಆದರೆ ಶ್ರೇಯಾಂಕಾ ಅವರ ತಂದೆ ರಾಜೇಶ್ ಪಾಟೀಲ್ ಕೂಡ ಒಬ್ಬ ಕ್ರಿಕೆಟ್ ಆಟಗಾರನಾಗಿದ್ದರು. ಈ ಕಾರಣಕ್ಕೆ ತಮ್ಮ ಇಬ್ಬರು ಮಕ್ಕಳಿಗೂ ಕೂಡ ಕ್ರಿಕೆಟ್ ಆಟದಲ್ಲಿ ಮುಂದುವರಿಯಲು ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. shreyanka Patel ಅವರ ಜೊತೆಗೆ ಶ್ರೇಯಾಂಕರ ತಮ್ಮ ಕೂಡ ಕ್ರಿಕೆಟ್ ಪ್ಲೇಯರ್ ಆಗಿದ್ದಾರೆ. ಹಾಗೆ ಶ್ರೇಯಾಂಕಾ ತಮ್ಮ ಈಗ ಪಾಂಡಿಚೇರಿ ತಂಡಕ್ಕೋಸ್ಕರ ಆಡ್ತಿದ್ದಾರೆ. ಇನ್ನು ಶ್ರೇಯಾಂಕಾ ಅವರ ತಂದೆ ಸ್ವಂತ ಉದ್ಯೋಗ ನಡೆಸುತ್ತಿದ್ದು ಅವರ ಕಡೆಯಿಂದ ಮಗಳಿಗೆ ಸಂಪೂರ್ಣ ಬೆಂಬಲ ಇದೆ ಅಂತಾನೆ ಹೇಳ್ಬೋದು. shreyanka Patel ಅವರು ಅಕ್ಟೋಬರ್ 2019ರಲ್ಲಿ ಪಾಂಡಿಚೇರಿ ವಿರುದ್ಧ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅದಾದ ನಂತರ ನವೆಂಬರ್ 2022ರಲ್ಲಿ ಅವರು 2022-23 ಮಹಿಳೆಯರ ಹಿರಿಯ ಅಂತರ್ವಲಯ T20 ಈಶಾನ್ಯ ವಲಯದ ವಿರುದ್ಧ ದಕ್ಷಿಣ ವಲಯಕ್ಕಾಗಿ 4 ಓವರ್ಗಳಿಂದ 7 ವಿಕೆಟ್ ಅನ್ನು ತೆಗೆದುಕೊಳ್ತಾರೆ. ಅದಾದ ನಂತರ ಅವರು ಜನವರಿ 2023ರಲ್ಲಿ ಅರುಣಾಚಲ ಪ್ರದೇಶದ ವಿರುದ್ಧ 73 ರನ್ನ ಬಾರಿಸಿ ತಮ್ಮ ಮೊದಲ ಅರ್ಧಶತಕವನ್ನ ಗಳಿಸಿಕೊಳ್ತಾರೆ.
ಫೆಬ್ರವರಿ 2023ರಲ್ಲಿ ಮೊದಲ ಬಾರಿಗೆ ಉದ್ಘಾಟನಾ ಮಹಿಳಾ ಪ್ರೀಮಿಯರ್ ಲೀಗ್ಗಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ನಲ್ಲಿ ಆಡಲು ಸಹಿಯನ್ನು ಹಾಕ್ತಾರೆ. ಆ ಸೀಸನ್ನಲ್ಲಿ 7 ಪಂದ್ಯಗಳನ್ನು ಆಡಿ ಸರಾಸರಿ 32 ರನ್ನನ್ನು ಗಳಿಸಿ 6 ವಿಕೆಟ್ಗಳನ್ನು ಪಡ್ಕೊಳ್ತಾರೆ. ಇನ್ನು ಈ ವರ್ಷದ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ RCB ತಂಡ ಚಾಂಪಿಯನ್ಸ್ ಆಗುವಲ್ಲಿ ಕನ್ನಡತಿ shreyanka Patel ಅವರ ಪಾತ್ರ ಅತ್ಯಂತ ಮುಖ್ಯವಾಗಿತ್ತು. 21 ವರ್ಷದ ಆಫ್ ಸ್ಪಿನ್ನರ್ ಈ ಸೀರೀಸ್ನಲ್ಲಿ ಮೊದಲಿಗೆ ಕಳಪೆ ಪ್ರದರ್ಶನವನ್ನು ತೋರಿಸ್ತಾರೆ. ತನ್ನ ಮೊದಲ ಪಂದ್ಯದಲ್ಲಿ 3 ಓವರ್ಗಳಲ್ಲಿ ಒಂದೂ ವಿಕೆಟ್ ಅನ್ನ ಪಡೆಯದೆ 32 ರನ್ಗಳನ್ನು ಬಿಟ್ಕೊಡ್ತಾರೆ. ಜೊತೆಗೆ ಗುಜರಾತ್ ಜೈಂಟ್ಸ್ ವಿರುದ್ಧ ಒಂದೇ ಓವರ್ನಲ್ಲಿ 13 ರನ್ ಅನ್ನ ಬಿಟ್ಕೊಡ್ತಾರೆ. ಅಲ್ಲದೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸಹ 3 ಓವರ್ಗಳಲ್ಲಿ 40 ರನ್ಗಳನ್ನು ನೀಡಿದರು. ಆದರೆ ಟೂರ್ನಿಯ ದ್ವಿತೀಯಾರ್ಧದಲ್ಲಿ ಭರ್ಜರಿ ಕಂಬ್ಯಾಕ್ ಅನ್ನ ಮಾಡಿದ ಕನ್ನಡತಿ ಅದ್ಭುತ ಪ್ರದರ್ಶನವನ್ನು ನೀಡುವ ಮೂಲಕ ಕೋಟಿ ಕನ್ನಡಿಗರ ಹೃದಯವನ್ನ ಗೆದ್ದಿದ್ದಾರೆ. ಇದರ ನಡುವೆ ಕೈಗಾಯದಿಂದ 2 ಪಂದ್ಯಗಳಿಂದ ಹೊರಗುಳಿದಿದ್ದ ಶ್ರೇಯಾಂಕಾ ಮತ್ತೆ ತಂಡಕ್ಕೆ ಮರಳಿ ಬಂದಾಗ ಎಲ್ಲರ ಅಚ್ಚರಿ ಪಡುವಂತೆ ಕಂಬ್ಯಾಕ್ ಅನ್ನ ಮಾಡಿದ್ರು. ಎಷ್ಟರ ಮಟ್ಟಿಗೆ ಶ್ರೇಯಾಂಕಾ ಅವರು ಕಂಬ್ಯಾಕ್ ಮಾಡಿದ್ರು ಅಂದ್ರೆ 8 ಪಂದ್ಯಗಳಲ್ಲಿ ಬರೋಬ್ಬರಿ 13 ವಿಕೆಟ್ ಅನ್ನ ಪಡೆದು ಪರ್ಪಲ್ ಕ್ಯಾಪ್ ಅನ್ನ ಪಡೆದು ಮಿಂಚಿದ್ರು. ಈಗ ಎಲ್ಲೆಲ್ಲೂ ಶ್ರೇಯಾಂಕಾ ಅವರ ಹವಾ ಜೋರಾಗಿದ್ದು, shreyanka Patel ಅವರ ಹೆಸರು ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಭರ್ಜರಿ ಸದ್ದು ಮಾಡ್ತಿದೆ. ಶ್ರೇಯಾಂಕಾ ಪಾಟೀಲ್ ಕ್ರಿಕೆಟ್ ವಿಡಿಯೋಗಳನ್ನ ಅಭಿಮಾನಿಗಳು ಎಲ್ಲೆಡೆ ಶೇರನ್ನ ಮಾಡ್ತಿದ್ದಾರೆ. ಹಾಗೆ ಶ್ರೇಯಾಂಕಾ ಆಟಕ್ಕೂ ಫ್ಯಾನ್ಸ್ ಈಗ ಫಿದಾ ಆಗ್ಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶ್ರೇಯಾಂಕಾ ಅವರ ಹವಾ ಜೋರಾಗಿದ್ದು, ಅದರಲ್ಲೂ RCB ಮೊದಲ ಬಾರಿಗೆ ಕಪ್ಪನ್ನ ಗೆದ್ದ ನಂತರ ಶ್ರೇಯಾಂಕಾ ಅವರ ಹವಾ ಮತ್ತಷ್ಟು ಜೋರಾಗಿದೆ. ಅಲ್ಲದೆ 2024ರ ವುಮೆನ್ಸ್ ಪ್ರೀಮಿಯರ್ನಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನ ಮಾಡಿದ್ದು, ಮುಂದೆ ಭಾರತ ತಂಡಕ್ಕೆ ವಿಶ್ವಕಪ್ಪನ್ನ ಗೆಲ್ಲಿಸಿಕೊಡುವ ಗುರಿಯನ್ನು ಕೂಡ ಹೊಂದಿದ್ದಾರೆ. ವೀಕ್ಷಕರೇ, shreyanka Patel ಅವರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೆಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.